ಅಭೀಷ್ಟ ಬಯಸಿದ್ದು. ಆಚ್ಛಾದಿತ ಮುಚ್ಚಲ್ಪಟ್ಟ. ಆಧಿಪತ್ಯ ಯಜಮಾನಿಕೆ. ಕಳೇಬರ ಮೃತದೇಹ, ಶರೀರ. ಗಣಿಸದೆ ಲೆಕ್ಕಿಸದೆ. ಗೌಪ್ಯ ಗುಟ್ಟು, ರಹಸ್ಯ. ಚಿಂದಿ ಚೂರು. ಪರಿವರ್ತನೆ ಬದಲಾವಣೆ. ಪ್ರಶಂಸೆ ಹೊಗಳಿಕೆ. ಬಿಕಾರಿ ನಿರ್ಗತಿಕ. ವಿಲಾಯತಿ ವಿದೇಶ, ಅನ್ಯದೇಶ. ಹಸನ್ಮುಖಿ ನಗುಮುಖವುಳ್ಳವನು. ಅಗ್ಗ ಕಡಿಮೆ ಬೆಲೆ. ಅಲೆ ಸುತ್ತಾಡು. ಅಸ್ತ್ರ ಆಯುಧ. ಜನಪ್ರಿಯ ಪ್ರಸಿದ್ಧಿ, ಖ್ಯಾತಿ ಪಡೆದ. ಪರಾಕಾಷ್ಠೆ ಕೊನೆಯ ಗಡಿ. ಪುಕ್ಕಟೆ ಉಚಿತ. ಬುನಾದಿ ತಳಹದಿ. ಭಂಗಿ ವ್ಯಂಗ್ಯ, ಕುಟಿಲತೆ. ಮಣ ಹೆಚ್ಚು ತೂಕವಾದ. ಮರಳು ಹುಚ್ಚುತನ. ಮಾಲೀಕ ಯಜಮಾನ. ಹರಡು ಪಸರಿಸು. ಹಿಂಜರಿಕೆ ಹಿಂದೆ ಸರಿ, ಕೀಳರಿಮೆ. ಹುನ್ನಾರ ಸಂಚು. ಹೊಕ್ಕು ಒಳಗೆ ಹೋಗು. ಅನರ್ಘ್ಯ ಶ್ರೇಷ್ಠ. ಉಜ್ವಲ ಶ್ರೇಷ್ಠ. ಉದ್ರೇಕ ಅತಿಶಯ. ಮೇರೆ ಮೀರು. ಕೆಚ್ಚೆದೆಯ ಭಯವಿಲ್ಲದ ಮನಸ್ಸಿನ. ತಂಗುಮನೆ ಪ್ರವಾಸಿಗರ ವಾಸ್ತವ್ಯಕ್ಕಾಗಿ ಇರುವ ಮನೆ. ತಾಸು ಗಂಟೆ. ನಿಲ್ಮನೆ ಪ್ರವಾಸಿಗರು ಉಳಿದುಕೊಳ್ಳುವ ಮನೆ, ಅತಿಥಿಗೃಹ. ನೇಸರು ಸೂರ್ಯ. ಪಡುವಣ ಪಶ್ಚಿಮ. ಪಾತರಗಿತ್ತಿ ಚಿಟ್ಟೆ, ಪತಂಗ. ಬಣ್ಣಿಸು ವರ್ಣಿಸು. ಬಿತ್ತರಿಸು ವಿಸ್ತಾರ. ಬಿರುಗಾಳಿ ಜೋರಾಗಿ ಬೀಸುವ ಗಾಳಿ. ಮೃಗಜಲ ಬಿಸಿಲುಕುದುರೆ ಮರೀಚಿಕೆ. ನಂದನವನ ದೇವೇಂದ್ರನ ಉಪವನ, ಸಂತಸ ನೀಡುವ ಪ್ರದೇಶ. ವಾಸ್ತುಶಿಲ್ಪ ಕಟ್ಟಡ ರಚನೆಯ ಕಲೆ. ಸಂಪದ ಸಂಪತ್ತು, ಐಶ್ವರ್ಯ. ಸಂಬೋಧಿಸು ಕುರಿತು ಹೇಳು. ಸಾರಥಿ ರಥವನ್ನು ಓಡಿಸುವವ, ವಾಹನ ಚಾಲಕ. ಸ್ಮಾರಕ ನೆನಪಿಗಾಗಿ ಕಟ್ಟಿದ್ದು. ಇಳೆ ಭೂಮಿ. ಕಾನನ ವನ, ಕಾಡು. ತಿರುಪೆ ಭಿಕ್ಷೆ. ತರ್ಕ ವಾದ. ಪರಮೋಚ್ಚ ಅತ್ಯುನ್ನತ. ಮೆಟ್ರಿಕ್ಯುಲೇಷನ್ 10ನೆಯ ತರಗತಿಗೆ ಸಮಾನ ಓದು. ಮೇಧಾವಿ ಬುದ್ಧಿವಂತ. ವಿಕಸನ ಹಿಗ್ಗುವಿಕೆ. ಅರಳುವಿಕೆ ದೊಡ್ಡದಾಗುವಿಕೆ. ಸಂಭಾವನೆ ಗೌರವಧನ. ಸುಮ ಹೂವು. ಕುತೂಹಲ ಅನುಭವಿಸುವ, ತಿಳಿದುಕೊಳ್ಳುವ ಹಂಬಲ. ಆಶ್ಚರ್ಯ ಉತ್ಸುಕತೆ. ಕೊಪ್ಪರಿಗೆ ಕಡಾಯಿ. ಗುಮ್ಮಾಗಿ ಸುಮ್ಮನೆ, ಯಾರ ಬಳಿಯಲ್ಲಿ ಮಾತನಾಡದೆ. ಗೋಸಾಯಿ ಸನ್ಯಾಸಿ, ಬೈರಾಗಿ. ತಿಕ್ಕಲು ಬುದ್ಧಿಭ್ರಮಣೆ, ಹುಚ್ಚು. ದಾದಿಯರು ಸೇವಕಿಯರು. ದಿರ್ಸು ಬಟ್ಟೆ, ವಸ್ತ್ರ. ಮೊಗೆ ಬೊಗಸೆ, ತುಂಬ. ಮೋರಿ ಚರಂಡಿ, ಗಟಾರ. ಯಥಾಸ್ಥಿತಿ ಮೊದಲು ಇದ್ದ ರೀತಿ. ಸಂಭ್ರಮ ಸಂತೋಷ. ಸುರಹೊನ್ನೆ ಒಂದು ಜಾತಿಯ ಹೂವಿನ ಮರ. ಪನ್ನಾಗ.